ಖರೆ ಮೊನ್ನೆನೆ ಆಗಿ ಹೋಯ್ತು ಎಂಥ ದೊಡ್ಡ ಘಟನಾ. ಅದೇ ಲಚ್ಚಾಣದೊಳಗ ಸಾತ್ವಿಕನಂತ ಕೂಸ, ಒಂದು ವರ್ಷ ನಾಲ್ಕು ತಿಂಗಳ ಕೂಸ ಬೋರ್ವೆಲ್ದಾಗ ಒಳಗ ಬಿದ್ದರ ಇಪ್ಪತ್ತು ತಾಸಾದ ಬಳಕ ತೆಗೆದರು.
ಎಂತಾದ್ರಾಗ ಹೋತ್ರಿ. ಹೌದು ಹೌದು
ಕೂಸ ಆಡಿ ಹೋಗಿ ಹ್ಯಾಂಗ ಒಳಗ ಬೀಳಾಗ ಹ್ಯಾಂಗ ಅದರ ಮುಖದ ಮೇಲೆ ಕ್ರಾಂತಿ ಇತ್ತು, ಆ ಹುಡುಗ ತೆಗೆದ ಬಳಕನು ಕೂಡ ಅದೇ ಕ್ರಾಂತಿ ಇತ್ತು, ಏನೂ ಬದಲಾಗಿದ್ದಿಲ್ಲ.
ಹೌದು ಹೌದು ಹೌದು.
ಇದರ ಶಕ್ತಿ ಯಾರ್ದು ಅಂತ ಕೇಳಿದ್ರ ಅಪ್ಪ ಲಚ್ಚಾಣದ ಸಿದ್ಧಲಿಂಗನ ಶಕ್ತಿ.
ಯಾರ್ದ್ರಿಪ್ಪ? ಹೌದು ಹೌದು ಹೌದು.
ಬಹುತೇಕ ನಾವು ಇಲ್ಲಿ ಮ್ಯಾಲ ಟೆಂಟ್ ಹೊಡೆದಾರ, ಬೇಡ ದೊಡ್ಡ ಬಿಸಿಲೇರಿ ನೀರು ತಂದಿಟ್ಟಾರ, ಒಳಗೆ ಹಂಗ ಹಕ್ಕಂಗ ಹಾಕ್ತೇವು, ತೆಳಗ ಸೋರಂಗ ಸೋರ್ತಾವ, ತೆಗಿಬಿಟ್ಟು ತ್ರಾಸ ಇಲ್ಲಿ ನಿಂದ್ರಕ್ಕಾಗಲಾಗ್ಯದ. ಆದ್ರ ಇಂಥ ಬ್ಯಾಸಿಗೆ ಬಿಸಿಲಾಗ ಬೋರ್ವೆಲ್ದಾಗ ಇಪ್ಪತ್ತು ಫೂಟ್ ಒಳಗೆ ಬಿದ್ದ ಕೂಸ ಇಪ್ಪತ್ತು ತಾಸು ತೆಗೆದಾರ. ಅಟ್ಟಾದ್ರೆ ಬಿ ಕೂಸ ತಲೆ ತೆಳಗ ಮಾಡಿ ಮ್ಯಾಲ ತೆಗಿ ಎಳೆದಾಗ ಆ ಹುಡುಗನ ಮುಖದ ಲಕ್ಷಣ ನೋಡಿದ್ರೆ ಒಂದು ಒಂದು ಕೂಗಲು ಎಳೆಯೊಟ್ಟು ಪರಕ್ಕಾಗಿದ್ದಿಲ್ಲ.
ಹೌದು ಹೌದು.
ಅವಾಗ ಸರ್ಕಾರಿ ಅಥವಾ ಇದು ನಮ್ಮ ಶಕ್ತಿ, ನಿಮ್ಮ ಶಕ್ತಿ, ನಮ್ಮ ನಿಮ್ಮದು ಅಲ್ಲ ಇಲ್ಲೇನ ಲಚ್ಚಾಣ ಸಿದ್ದಪ್ಪ ಹುಟ್ಟಿ ಬಂದಾನಲ್ಲ, ಇದು ಆತನ ಶಕ್ತಿ ಅದ.
ಅಲ್ಲ.
ಯಾಕ ಲಚ್ಚಾಣದೊಳಗ ಕೋಸ್ ಕೂಸ ಬೋರಿವಲ್ದ ಬಿದ್ದಿತ್ತು.
ಯಾಕ?
ಆ ಕೂಸ ಬಿದ್ದ ಸಲುವಾಗಿ ಇದರ ಪ್ರಾಣ ಹೋಗ್ಯದಂದ್ರ ತನಗ ಪಟ್ಟ ಬರ್ತದ ಅಂತೇಳಿ ತಿಳ್ಕೊಂಡು ಇಪ್ಪತ್ತು ತಾಸು ಕೈದಾನ ಇದು ಶಕ್ತಿ ಸಿದ್ಧಲಿಂಗದ ಅಂತೇಳಿ ಆ ಹುಡುಗನ ಹೆಸರು ಸಾತ್ವಿಕನಂತ ತೆಗೆದು ಯಾವಾಗ ಸಿದ್ಧಲಿಂಗನ ಕೈದಾನ ಅಂತೇಳಿ ಅವನ ನಾಮಕರಣ ಬದಲು ಮಾಡಿ ಆ ಕೂಸಿನ ಹೆಸರು ಸಿದ್ಧಲಿಂಗ ಇಟ್ರು.
ಹೌದು ಹೌದು.
ಇದು ಇದು ಸಿದ್ಧರ ಪವಾಡ. ಅದಕ್ಕಾಗಿ ಶರಣರು, ಸಂತರು, ಮಹಾತ್ಮರು ಶರಣರ ಸೇವಾ ಮಾಡತ್ತೇಳಿ ಯಾಕೆ ಜ್ಞಾನಿಗಳು ಹೇಳ್ತಾರಂದ್ರ ಹೇಳ್ತಾರಂದ್ರ ನಮ್ಮ ಜೀವನದೊಳಗ ಕಷ್ಟ ಬಂದಾಗ ಕಾಯುವಂಥವ್ರು ಯಾರಾದ್ರೂ ಇದ್ರೆ ಸಂತರು, ಶರಣರು, ಮಹಾತ್ಮರು, ಆ ಸದ್ಗುರು ಶಿವಯೋಗಿಗಳು ಅವರು ಕಾಯುವಂಥದ್ದು ಐತೆನ. ನಾವು ನರಮಾನವರು ಭೂಮಿ ಮೇಲೆ ಇಟ್ಟೆಲ್ಲ ಏನೆಲ್ಲ ಮಾಡಕ್ಕೆ ಸಾಧ್ಯ ಅದ.
ಹೌದು.
ಎಂಥ ಸಿದ್ಧಲಿಂಗರಿ, ಸಿದ್ಧಲಿಂಗನ ಶಿಷ್ಯ ಎಲ್ಲ ಲಿಂಗ, ಎಂತೆಂಥ ಗುರು ಶಿಷ್ಯರಾದ್ರೆ ಈ ಭೂಮಿ ಮ್ಯಾಲ ಬರ್ಲಿ.
ಎಷ್ಟು ಹೇಳಲಿ ಶರಣರ ಕೌತುಕ,
ಬಿಜಾಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ
ಕಕ್ಕಳ ಮೇಲೆ ಸರಕ,
ಆ ಶಿವನ ಸ್ವರೂಪ ಸಿದ್ಧ ಲಿಂಗ ಹುಟ್ಟಿ ಬಂದು ಕಡಿಯಾರ ಮನೆ ತನಕ.
ಗುರುವಿನ ದೇವದಾಗ ಇರದ ಮೂಲಕ ಮೊದಲ ಮಾಡೋ ನಮ್ಮ ಮನಗಿನ ಜಳಕ, ಎಲಕಿ ಬಿಡ್ತಾನ.
ಭಕ್ತರ ಭಾವಕ ಮೆಚ್ಚನವರ ಗುಣಕ ಶರವಾಳ ಗೋಡೆ ಮೋತ ಕಡಕ ಶರವಾಳ ಗೋಡೆ ಮೋತ ಕಡಕ ಹಮ್ಮದಮ್ಮಗರ ಇಲ್ಲದ ನಗರ ಮುರದ ಬಿಡ್ತಾರ ಸಕ್ಕ.
ಭಕ್ತರ ಭಾವಕ ಹೆಜ್ಜನವರ ಗುಣಕ ಶರವಾಳ
ಗೋಡೆ ಮೋತ ಕಡಕ
ಶರವಾಳ
ಗೋಡೆ ಮೋತ ಕಡಕ.
ಎಂತಾವ್ ನೋಡ್ರಿ ಗೋಳಿ ಮುತ್ಯ.
ಎಂತವ್ರಿ?
ಅಕ್ಕಲಕೋಟೆ ತಾಲೂಕ, ಸೊಲ್ಲಾಪುರ ಜಿಲ್ಲಾ, ಜೈನಾಪುರ ಶಿರ್ವಾಳದೊಳಗೆ ಹುಟ್ಟಿ ಬಂದ.
ಹೌದು.
ತಂದೆ ಅವಧೂತ ಒಡೆಯ, ತಾಯಿ ಸಂಕಮನ ಹೊಟ್ಟಿ ಒಳಗ.
ಹೌದು.
ಗೋಳಿಗೆ ಹೊಡೆದ ಎಲ್ಲಿ?
ಎಲ್ಲಿ?
ಸೊಲ್ಲಾಪುರ ಜಿಲ್ಲಾ ಕಲ್ಲ ಹಿಪ್ಪರಗಿ ಹಳದಾಗ.
ಹೌದು ಹೌದು.
ಹುಲಿ ಎಷ್ಟೋ ಮಂದಿಗೆ ತ್ರಾಸ ಕೊಡ್ಲಕತ್ತಿತ್ತು.
ಹೌದು.
ಅಂತ ಟೈಮದೊಳಗ ಹುಲಿಗೆ ಹೊಡೆದ ನನ್ನಪ್ಪ ಗೋಳಿ ಮುತ್ಯ.
ಹೌದು ಹೌದು.
ಹುಲಿಗೆ ಹೊಡೆದ ಹುಲಿಯಾಗಿ ಮೆರೆದು ಹೋದ. ಯಾರು? ಇದೇ ನಮ್ಮ ಕಲಿಯುಗದೊಳಗ ಲಚ್ಚಾಣ ಸಿದ್ಧಲಿಂಗನ ತೇರಿನ ಮ್ಯಾಲ ಶಿರ್ವಾಳ ಮುತ್ಯ ಹೋಗಿ ನಿತ್ತಂದ್ರೆ ತೇರು ಎಳಿತದ ಇನ್ನೂ ಸಹಿತ.
ಹೌದು.
ಅಕಸ್ಮಾತ್ ಅವ್ರು ಹೋಗಿ ನಿಂದಿರ್ಲಿಲ್ಲ ಅಂದ್ರೆ ತೇರ್ ಸಹಿತ ಎಳೆದಿಲ್ಲ.
ಹೌದು.
ಒಮ್ಮ ಭಕ್ತರೆಲ್ಲ ವಾಟಕತಿ ಮಾಡಿದ್ರತ್ತ, ಏ ಅದು ಯಾವ್ದೋ ಅದು ಯಾವ್ದೋ ಒಂದು ಹುಚ್ಚು ಸಾಧು ಅಂತ, ಆ ಸಾಧು ಬರತ್ತನ ನಾಯ ಕಾಯ್ಕೋತ ಕುಂದ್ರು ನೀ ನಮ್ಮ ತೇರ್ ನಾವು ಎಳೆನ ತೇಳಿ ಲಕ್ಷಾಣ ಮಂದಿ ಎಲ್ಲ ಕೂಡಿ ನಾಲ್ಕು ಟ್ರ್ಯಾಕ್ಟರ್ ಹಚ್ಚಿ ಎಲ್ಲ ಭಕ್ತರು ಕೂಡ್ಕೊಂಡು ತೇರು ಎಳಿಬೇಕಂದ್ರೆ ಒಂದು ಒಂದು ಕೂಗಲು ಎಳೆಯೊಟ್ಟು ಸಹಿತ ಬಿಡ್ಲಿಲ್ಲತ್ತ.
ಹೌದು ಹೌದು.
ಕಾರಣ
ಕಾರಣ
ಇದು ಮುತ್ಯನ ಶಕ್ತಿ ಅದ.
ಹೌದು.
ಅದರ ಹಿಂದ ಒಬ್ಬ ಮಾಲಕ ಇಟ್ಟಾನವ.
ಹೌದು.
ಯಾರು ಹೊರ್ತದೇನು?
ಯಾರ್ರಿ?
ಅದೇ ಶಿರ್ವಾಳ ಗೋಳಿ ಮುತ್ತೆ ನಿಂದಿರ್ಬೇಕಾದ್ರ ಕಾರಣ ಏನದತ್ತ ಕೇಳಿದ್ರ, ಲಚ್ಚಾಣ ಸಿದ್ಧಲಿಂಗನ ತೇರು ಮಾಡಿಸಿದರು.
ಏನಾದರಿ?
ತೇರು ಮಾಡಿಸದ ಬಳಕ ತೇರಿಗೆ ನಾಲ್ಕು ಗಾಲಿ ಬೇಕಾದವು. ಅವಾಗ ಶಿರ್ವಾಳ ಗೋಳಿ ಮುತ್ತೆ ಹೋಗಿ ಸಿದ್ಧಲಿಂಗನ ತೇರಿಗೆ ನಾಲ್ಕು ಗಾಲಿ ಮಾಡಿಸದ. ಅವಾಗ ಆಗಿನ ಟೈಮ್ದೊಳಗೆ ರೊಕ್ಕ ಕೊಟ್ಟಿದ್ದ ಮುತ್ಯ ಇನ್ನೊಂದು ಎರಡು ಸಾವಿರ ರೂಪಾಯಿ ಕಂಬಿದ್ದಿದ್ದು. ಅವಾಗ ಗೂಳಿ ಮುತ್ಯ ಹೋಗಿ ಬಡಿಗ್ಯಾಗಂದ, ಬಡಿಗ್ಯಾ ನಮ್ಮ ಸಿದ್ಧಲಿಂಗನ ಜಾತ್ರೆ ಬಂದದ, ಇನ್ನೊಂದು ಎರಡು ಸಾವಿರ ರೂಪಾಯಿ ಕಂಬಿದ್ದಾವ, ನಾಲ್ಕು ದಿನ ಜಾತ್ರೆ ಆದ ಕೂಡಲೇ ನಿನಗೆ ರೊಕ್ಕ ಯಾವ ಎರಡು ಸಾವಿರ ರೂಪಾಯಿ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ತಂದು ಕೊಡ್ತೀನಿ, ಅವು ನಾಲ್ಕು ಗಾಲಿ ಕೊಡು ತೇರಿನ ಗಾಲಿ ಅಂದಾಗ ಅವ ಬಡಿಗೆ ಅಂದತ್ತ, ರೊಕ್ಕ ಕೊಟ್ಟರೆ ಇಲ್ಲಿ ಗಾಲಿ ಒಯ್, ಇಲ್ಲ ನಂಗಿತ್ತ ನೀವು ಒಯ್ಬೇಡ ಅಂದ.
ಹೌದು ಹೌದು.
ಅವಾಗ ಗೂಳಿ ಮುತ್ಯ ಆತ, ನೋಡಪ್ಪ ಹಂಗೆ ಮಾಡಬೇಡ, ಜಾತ್ರೆ ನಾಲ್ಕೇ ದಿನದ ಬಂದದ, ನನ್ನ ಕೈಯಾಗ ಒಂದು ರೂಪಾಯಿ ದುಡ್ಡು ಉಳ್ದಿಲ್ಲ, ಖರೆ ಎಲ್ಲೇ ಕಾಲಕ್ಕೆ ಭಕ್ತರ ಬಳಿ ತೊಗೊಂಡು ಬಂದು ನಾನು ನಿನಗೆ ಜಾತ್ರೆ ಆದ ಕೂಡಲೇ ಕೊಡ್ತೀನಿ, ನೀನು ಆ ಗಾಲಿ ನನ್ನ ಗಾಡ್ಯಾಗ ಹೇರಿ ಕಳು ಅಂದಾಗ ಅವಾಗ ಬಡಿಗೆ ಅಂದತ್ತ, ಯಪ್ಪ ರೊಕ್ಕ ಕೊಟ್ಟೆ ಅಂದ್ರೆ ಒಯ್, ಇಲ್ಲ ನಂಗಿತ್ತಂದ್ರೆ ಈ ಗಾಲಿ ಒಯ್ಬೇಡ, ಆ ಜಾತ್ರೆ ಇದ್ರೆ ಇದೊಂದು ವರ್ಷ ಅಟ್ಟೆ ಬಿಡು, ಜ ತೇರ ಎಳಿಬೇಡ ಅಂದತ್ತ.
ಹೌದು ಹೌದು ಹೌದು.
ಅವಾಗ ಗೋಳಿ ಮುತ್ಯ ಮನಸ್ಸಿಗೆ ನೋವು ಮಾಡಿಕೊಂಡು ಮುಂದಾಗಿ ಅವಾಗ ಅಲ್ಲಿ ಗಾಲಿಗೆ ಹೇಳ್ದಂತ, ಎಲ್ಲಿ ಆ ಬಡಿಗೆರ ಮನ್ಯಾಗ ಗಾಲಿಗೆ ಹೋಗಿ ಹೇಳ್ದತ್ತಪ್ಪ, ನೀವು ಬಂದೇನ ಲಚ್ಚಾಣ ಸಿದ್ದಪ್ಪನ ತೇರಿಗೇನು ಗಾಲಿ ಆಗವ್ರದಿರೋ, ನೀವೇನು ಇಲ್ಲೇ ಬಡಿಗೆರ ಮನ್ಯಾಗ ಕೊಳಿಬೇಕಂತ ಮಾಡಿರತ್ತೇಳಿ ಇಟ್ಟಂದು ಗೂಳಿ ಮುತ್ಯ ಮುಂದೆ ಓಡ್ಲಿಕ್ಕೆ ಚಾಲೂ ಮಾಡ್ದಂತ ಹಿಂದೆ ನಾಲ್ಕು ಗಾಲಿ ಓಡ್ತಿದ್ದತ್ ಮುತ್ಯನ ಬೆನ್ನ ಹತ್ತಿ.
ಹೌದು ಹೌದು ಹೌದು.
ಅವಾಗ ಹೋಗಿ ಲಚ್ಚಾಣ ಸಿದ್ಧಲಿಂಗನ ತೇರಿಗೆ ಗಾಲಿ ಅದು. ಅವಾಗ ಬಡಿಗೆಯಪ್ಪ ಎರಡು ಸಾವಿರ ಕೊಡದೆ ಬ್ಯಾಡ ಮಾರಾಯ, ನಿನ್ನಂಥ ಶಕ್ತಿವಾನ ಮನುಷ್ಯ ನನಗನಿಸ್ತದ ಈ ಭೂಮಿ ಮೇಲೆ ಅದಾರೇನು ಇನ್ನು ಹುಡ್ತಾರೇನಿಲ್ಲ ಅಂತೇಳಿ ಮುತ್ಯನ ಕಾಲಿಗೆ ಬಿದ್ದತ್ತ. ಅಂಥ ಶರಣರ ಇತಿಹಾಸದ ಹೆಂಗ ಕೇಳ.
ಭಕ್ತರ ಭಾವಕ ಮೆಚ್ಚನೊರ ಗುಣಕ ಶಿರವಾಳ ಗೋಯ ಮೋತ ಕಡಕ ಆ ಅಮ್ಮ ತಮ್ಮಗರ ಸರ್ವ ಮುರಿದ ಬಿಡ್ತಾನ ಸತ್ತ. ಗುರುವಿನ ದೇವರ ಇರದ ದೌಲತ ಮಾಡೋ ತಮ್ಮ ಮನಸ್ಸಿನ ಜಳಕ ಕಲಸಿ ಬಿಡ್ತಾನ ಬೇಗ. ಮಾತನು ಕಡಿಯಾಕ ಕಷ್ಟಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ ಆ ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರಿಟ್ಟ ಗುರು ಪದಕ ಆ ಮಾರಕಾಗಿ ತನ್ನ ಮೈಮೆ ತೋರಿದನು ಮುರುಘಾನೂರ ಮಠಕ. ಗುರುವಿನ ದೇವರ ಹುಟ್ಟಿ ಬಂದ ವಿಶ್ರಾಮ ಧರ್ಮಕ ಏಸಿ ಸಂಸಾರಕ್ಕ ಹೇಸ್ಕೊಂಡ ಜೀವಕ ಶರೀರ ಗುರು ಪಾದಕ ಆ ಮಾರದಾಗಿ ತನ್ನ ಮೈಮ ತೋರಿದನು ಮುರುಗನೂರ ಮಠಕ. ನಿಮ್ಮೆಟ ಗೊಡ್ಡಕ ಅಮೋಗಿ ಮಾಲಕ, ಏ ಅರ್ಕೆರೆ ಗೋಡ್ಡಕ ಅಮೋಗಿ ಮಾಲಕ, ಎಲ್ಲರ ಮೇಲ ಬೆಳಕ, ನಮ್ಮ ನಿಮ್ಮ ಎಲ್ಲರ ಮೇಲ ಬೆಳಕ. ಗುರುವ ಮಲ್ಗೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಸಟ ಮಸ್ತಾಕ. ಕಡೆಯಾಗ.
ಅವೇ.